ಓಂ ಶಾಂತಿ. ಅವ್ಯಕ್ತ ಮುರಳಿಯ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ರಿವೈಸ್ ಹದಿನೈದು ಹನ್ನೊಂದು ಎರಡು ಸಾವಿರದ ಒಂಬತ್ತು. ಅವ್ಯಕ್ತ ಬಾಪ್ದಾದ ಮಧುಬನ. ಸ್ವರಾಜ್ಯ ಅಧಿಕಾರಿಯ ರಿಸಲ್ಟನ್ನು ಚೆಕ್ ಮಾಡಿಕೊಂಡು ಸ್ವಯಂವನ್ನು ಚೇಂಜ್ ಮಾಡ್ಕೊಳ್ಳಿ ಹಾಗೂ ಅಖಂಡ ರಾಜ್ಯಕ್ಕೆ ಅಧಿಕಾರಿಗಳು ಆಗಿರಿ. ಇಂದು ದಿಲಾರಾಮ ತಂದೆ ತಮ್ಮ ರಾಜ್ ದುಲಾರೆ ಮಕ್ಕಳನ್ನ ಮಿಲನ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ದುಲಾರೆ ಅಂತ ಏನಕ್ಕೆ ಹೇಳಲಾಗತ್ತೆ ತಿಳ್ಕೊಂಡಿದ್ದೀರಾ? ನೀವೆಲ್ಲರೂ ಕೂಡ, ಪ್ರತಿಯೊಂದು ಮಗುವೂ ಕೂಡ ಮೂರು ಸಿಂಹಾಸನಕ್ಕೆ ಮಾಲೀಕರು ಆಗಿದ್ದೀರಾ. ಒಂದು ಸ್ವರಾಜ್ಯದ ಸಿಂಹಾಸನ, ಎರಡನೆಯದ್ದಾಗಿದೆ ಬಾಪ್ ದಾದಾರವರ ಹೃದಯ ಸಿಂಹಾಸನ ಹಾಗೂ ಮೂರನೆಯದ್ದಾಗಿದೆ ಭವಿಷ್ಯದ ಸಿಂಹಾಸನ. ಮೂರೂ ಸಿಂಹಾಸನಗಳಿಗೆ ನೀವು ಅಧಿಕಾರಿಗಳು ಆಗಿದ್ದೀರಾ. ನಿಮ್ಮ ಭವಿಷ್ಯದ ಸಿಂಹಾಸನಕ್ಕೂ ಕೂಡ ಇಲ್ಲಿಯೇ ಅಭ್ಯಾಸವನ್ನು ನಡೆಸುತ್ತಿರುವಿರಿ. ಭವಿಷ್ಯದ ತಯಾರಿ ಅಥವಾ ಪುರುಷಾರ್ಥ ಈಗಿನಿಂದಲೇ ಮಾಡುತ್ತಿರುವಿರಿ. ಈಗಿನ ಪುರುಷಾರ್ಥ ಅನೇಕ ಜನ್ಮದ ರಾಜ್ಯ ಭಾಗ್ಯವನ್ನು ಕೊಡಿಸುವಂಥದ್ದಾಗಿದೆ. ಈ ಸಮಯ ನೀವು ನಿಮ್ಮ ರಾಜ್ಯ ಭಾಗ್ಯದ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳುತ್ತಿರುವಿರಿ. ಏಕೆಂದರೆ ಇಂದಿನ ಪುರುಷಾರ್ಥ ಭವಿಷ್ಯದ ರಾಜ್ಯದ ಅಧಿಕಾರಿಗಳನ್ನಾಗಿ ಮಾಡುವುದು. ಅಂದಾಗ ಚೆಕ್ ಮಾಡ್ಕೊಳ್ಳಿ, ಈ ಸಮಯ ನಮ್ಮ ಪುರುಷಾರ್ಥ ಯಥಾರ್ಥವಾಗಿ ಇದೆಯೇ? ಹೇಗೆ ಭವಿಷ್ಯದಲ್ಲಿ ಒಂದು ರಾಜ್ಯ ಇರುತ್ತದೆ ಅಂದಾಗ ಈಗಲೇ ಚೆಕ್ ಮಾಡಿಕೊಳ್ಳಿರಿ, ನಮ್ಮ ಒಂದು ರಾಜ್ಯ ಮನಸ್ಸಿನಲ್ಲಿ ನಡೆಯುತ್ತಿರುವುದೇ? ಪುರುಷಾರ್ಥದಲ್ಲಿ ಒಂದು ರಾಜ್ಯ ಇದೆಯೇ ಅಥವಾ ಮಾಯೆ ರಾಜ್ಯದಲ್ಲಿ ವಿಘ್ನ ಹಾಕುವುದಿಲ್ಲವೇ? ಒಂದು ರಾಜ್ಯದ ಬದಲಾಗಿ ಮಾಯೆಯ ಪ್ರಭಾವ ಬೀಳುವುದಿಲ್ಲವೇ? ಎರಡು ರಾಜ್ಯ ನಡೆಯುವುದಿಲ್ಲವ? ಭವಿಷ್ಯದ ವಿಶೇಷತೆಯೇ ಆಗಿದೆ ಒಂದು ರಾಜ್ಯ. ಅಂದಾಗ ಈಗಿನ ಅಭ್ಯಾಸ ಭವಿಷ್ಯದಲ್ಲಿ ನಡೆಯುವುದು. ಚೆಕ್ ಮಾಡಿಕೊಳ್ಳಿ, ಈಗ ಸ್ವರಾಜ್ಯ ಇದೆಯೇ? ಸ್ವರಾಜ್ಯದಲ್ಲಿ ಮಾಯೆ ಹಸ್ತಕ್ಷೇಪ ಮಾಡುತ್ತಿಲ್ಲವೇ? ಎರಡು ರಾಜ್ಯ ನಡೆಯುತ್ತಿಲ್ಲವಾ? ಇದನ್ನು ಚೆಕ್ ಮಾಡಿಕೊಳ್ಳಿರಿ. ಒಂದು ವೇಳೆ ಎರಡು ರಾಜ್ಯ ನಡೆಯುತ್ತದೆ ಎಂದರೆ ಒಂದು ರಾಜ್ಯದ ಸಂಸ್ಕಾರ ಯಾವಾಗ ತುಂಬಿಕೊಳ್ಳುವಿರಿ? ಭವಿಷ್ಯದ ವಿಶೇಷತೆಯೇ ಆಗಿದೆ ಒಂದೇ ರಾಜ್ಯ, ಒಂದೇ ಧರ್ಮ. ಯಾವ ಧರ್ಮವಾಗಿದೆ? ನಿಮ್ಮ ವಿಶೇಷ ಧಾರಣೆ ಯಾವುದಾಗಿದೆ? ಸಂಪೂರ್ಣ ಪವಿತ್ರತೆ. ಅಂದಾಗ ಚೆಕ್ ಮಾಡ್ಕೊಳ್ಳಿ, ಒಂದೇ ಧರ್ಮ ಇದೆಯಾ? ಮಧ್ಯದಲ್ಲಿ ಮತ್ತೊಂದು ಧರ್ಮ ಅಪವಿತ್ರತೆಯ ಹಸ್ತಕ್ಷೇಪ ಅಂತೂ ಇರೋದಿಲ್ವಾ? ಜೊತೆಯಲ್ಲಿ ಇದನ್ನೂ ಕೂಡ ಚೆಕ್ ಮಾಡ್ಕೊಳ್ಳಿ, ಲಾ ಅಂಡ್ ಆರ್ಡರ್ ಒಂದೇ ಇದೆಯಾ ಅಥವಾ ಮಾಯೆ ಮಧ್ಯ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲವಾ? ಒಂದೇ ರಾಜ್ಯ ನಿರ್ವಿಘ್ನವಾಗಿ ನಡೆಯುವುದೇ?
ಮತ್ತೊಂದು ಮಾತು, ರಾಜ್ಯದಲ್ಲಿ ಸದಾ ಸುಖ ಹಾಗೂ ಶಾಂತಿ ನ್ಯಾಚುರಲ್ ಸ್ವರೂಪದಲ್ಲಿ ಇದೆಯೇ ಅಂದಾಗ ಈಗ ನಿಮ್ಮನ್ನು ನೀವು ನೋಡಿಕೊಳ್ಳಿರಿ, ನಿಮ್ಮ ರಾಜ್ಯದಲ್ಲಿ ಸದಾ ಸುಖ ಶಾಂತಿ ಇದೆಯಾ ಅಂತ. ಯಾವುದೇ ಹಸ್ತಕ್ಷೇಪ ಆಗ್ತಾ ಇಲ್ವಾ? ಸ್ವರಾಜ್ಯದಲ್ಲಿ ಮಾಯೆ ತನ್ನ ಹಸ್ತಕ್ಷೇಪವನ್ನ ಹಾಕಿ ಅಶಾಂತಿಯನ್ನ ಹರಡ್ತಾ ಇಲ್ವಾ? ಸ್ವರಾಜ್ಯದಲ್ಲಿ ಯಾವುದೇ ಸ್ಯಾಲ್ವೇಷನ್, ಯಾವುದೇ ಪ್ರಶಂಸೆಯ ಪ್ರಭಾವ ಮಾಯೆ ಹಾಕ್ತಾ ಇಲ್ವಾ? ಸದಾ ಸುಖ ಶಾಂತಿಯ ಆನಂದ ಪ್ರೇಮ ಅತೀಂದ್ರಿಯ ಸುಖ ಕಾಯಮಾಗಿ ಇರುತ್ತಾ? ಯಾಕೆಂದ್ರೆ ತಿಳ್ಕೊಂಡಿದ್ದೀರಾ, ಭವಿಷ್ಯ ರಾಜ್ಯದಲ್ಲಿ ಸರ್ವ ಪ್ರಾಪ್ತಿ ಇದೆ, ಸಂಪನ್ನತೆ ಇದೆ, ಆದ ಕಾರಣ ಸಂತುಷ್ಟತೆ ಇದೆ. ಅಂದಾಗ ಈಗ ಸ್ವರಾಜ್ಯ ಸಂಪನ್ನವಾಗಿ ಇದ್ದೀರಾ ಅಥವಾ ಯಾವುದಾದರೂ ಕೊರತೆಗಳು ಕಾಣಿಸ್ತಿದ್ವೆ ಕಾಣಿಸ್ತಿದೆಯಾ? ಏಕೆಂದ್ರೆ ಈಗಿನ ಪುರುಷಾರ್ಥದಲ್ಲಿ ಒಂದು ವೇಳೆ ಕೊರತೆಗಳು ಕಡಿಮೆಗಳಿತ್ತು ಅಂದ್ರೆ ಭವಿಷ್ಯದಲ್ಲಿ ಅಖಂಡ ರಾಜ್ಯದ ಅಧಿಕಾರಿಗಳು ಹೇಗಾಗ್ತೀರಾ? ಪೂರ್ತಿ ಆಧಾರ ಈಗಿನ ಪುರುಷಾರ್ಥದ ಮೇಲೇನೆ ನಿಂತಿದೆ. ಈಗಿನ ಕಡಿಮೆಗಳು ಭವಿಷ್ಯದ ಸಂಪೂರ್ಣ ರಾಜ್ಯದ ಅಧಿಕಾರಿಗಳನ್ನಾಗಿ ಮಾಡೋದಿಲ್ಲ. ಬಹಳ ಕಾಲದ ಈ ಸ್ವರಾಜ್ಯದ ಅಭ್ಯಾಸ ಭವಿಷ್ಯ ರಾಜ್ಯದ ಅಧಿಕಾರಿಯನ್ನಾಗಿ ಮಾಡತ್ತೆ. ಅಂದಾಗ ಇದನ್ನ ನಿಮ್ಮಲ್ಲಿ ಚೆಕ್ ಮಾಡ್ಕೊಳ್ತಾ ಇರಿ ಸದಾ ಕಾಲಕ್ಕೋಸ್ಕರ. ಯಾಕೆಂದ್ರೆ ಈಗ ಒಂದು ವೇಳೆ ಬಹಳ ಕಾಲದ ಪುರುಷಾರ್ಥ ಇಲ್ಲ ಅಂದ್ರೆ ಪ್ರಾರಬ್ಧವೂ ಕೂಡ ಕಡಿಮೆ ಸಿಗತ್ತೆ. ಅದಕ್ಕೆ ಬಾಬ್ ದಾದರವರು ಸಮಯ ಪ್ರತಿ ಸಮಯ ಇದೇ ಅಟೆನ್ಷನ್ ಅನ್ನ ಸೆಳೀತಾ ಇರ್ತಾರೆ. ಅದಕ್ಕೋಸ್ಕರ ನಿಮ್ಮನ್ನ ನೀವು ಸಂಪನ್ನ ಹಾಗೂ ಸಂಪೂರ್ಣ ಮಾಡ್ಕೊಳ್ಳಿ. ಒಂದು ವೇಳೆ ಈಗ ಮಧ್ಯ ಮಧ್ಯದಲ್ಲಿ ಹೇಳ್ತೀರಾ ಪುರುಷಾರ್ಥ ನಡೀತಾ ಇದೆ ಅಂತ, ಆದ್ರೆ ಪುರುಷಾರ್ಥದ ಮಧ್ಯದಲ್ಲಿ ಆದರೆ ಆದರೆ ಅನ್ನೋ ಮಾತಂತೂ ಬರೋದಿಲ್ಲ ತಾನೆ. ಇದಂತೂ ಆಗ್ಬಿಡತ್ತೆ, ಇದಂತೂ ಮಾಡ್ಬಿಡ್ತೀವಿ, ಈ ಸಂಸ್ಕಾರ ಇತ್ತು ಅಂತಂದ್ರೆ ಅಖಂಡ ರಾಜ್ಯದ ಅಧಿಕಾರಿಗಳು ನೀವು ಆಗೋದಿಲ್ಲ. ಅಂದಾಗ ಬಾಬ್ ದಾದರವರು ಸದಾ ಕಾಲಕ್ಕೋಸ್ಕರ ಅಟೆನ್ಷನ್ ಕೊಡಿಸ್ತಾ ಇದ್ದಾರೆ. ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಯಾವುದೇ ವಿಘ್ನ ಬಂತು ಅಂದ್ರೆ ಬಿರುಗಾಳಿಗಳು ಕೂಡ ಉಡುಗೊರೆ ಆಗ್ಬಿಡತ್ತಾ? ಇದನ್ನ ಚೆಕ್ ಮಾಡ್ಕೊಳ್ಳಿ. ಬಿರುಗಾಳಿ ಬಿರುಗಾಳಿ ಅಲ್ಲ, ಆದ್ರೆ ಬಹುಮಾನ ಆಗ್ಬಿಡ್ಬೇಕು. ಯಾವುದೇ ಮಾಯೆಯ ಯುದ್ಧ ನಡೆಯುತ್ತೆ ಅಂದಾಗ ಮಾಯೆ ಅನುಭವ ಮಾಡಿಸುತ್ತೆ ಅಂದಾಗ ಆ ಅನುಭವನೂ ಕೂಡ ಈ ರೀತಿ ಇರಬೇಕು. ಅದು ಅನುಭವ ನಮ್ಮನ್ನು ಅನುಭವದ ಮೆಟ್ಟಿಲನ್ನ ಏರಿಸಿ ಮುಂದುವರಿಸ್ತಾ ಇದೆ ಅಂತ. ಅದಕ್ಕೋಸ್ಕರ ಬಾಬ್ ದಾದರವರು ಹೇಳ್ತಾರೆ, ಸದಾ ನಿಮ್ಮ ಚಾರ್ಟನ್ನ ನೀವೇ ಚೆಕ್ ಮಾಡ್ಕೊಳ್ಳಿ. ಎಷ್ಟು ನಿಮ್ಮ ಚಾರ್ಟನ್ನ ಚೆಕ್ ಮಾಡ್ಕೊಳ್ತೀರಾ ಅಷ್ಟು ಚೆಕ್ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ತೀರಾ. ಅಂದಾಗ ಪ್ರತಿಯೊಬ್ಬರೂ ಕೂಡ ನಿಮ್ಮ ಚಾರ್ಟನ್ನ ಚೆಕ್ ಮಾಡ್ಕೊಳ್ತಿದ್ದೀರಾ? ಯಾರು ನಿತ್ಯ ಚಾರ್ಟ್ ಚೆಕ್ ಮಾಡ್ಕೊಳ್ತಾರೆ ಅವರು ಕೈಯನ್ನ ಮೇಲೆತ್ತಿ. ಯಾರು ನಿತ್ಯ ಚೆಕ್ ಮಾಡ್ಕೊಳ್ತೀರಾ?
ಅವ್ರ ಕೈ ಎತ್ತಿ ಆಗಾಗ ಮಾಡ್ಕೊಳ್ಳುವಂಥವ್ರಲ್ಲ. ನಿತ್ಯ ಚಾರ್ಟ್ ಚೆಕ್ ಮಾಡ್ಕೊಳ್ಳಿ ಮತ್ತು ಚೇಂಜ್ ಮಾಡ್ಕೊಳ್ಳಿ. ಯಾಕೆಂದರೆ ಸಮಯದ ಸೂಚನೆ ಬಾಬ್ ದಾದರವರು ಬಹಳ ಸಮಯದಿಂದ ಕೊಡ್ತಾ ಬಂದಿದ್ದಾರೆ. ಸಮಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಮನುಷ್ಯರ ಮನಸ್ಸಿನಲ್ಲಿ ಚಿಂತೆ ಹೆಚ್ಚಾಗ್ತಾ ಇದೆ ಹಾಗೂ ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಇಲ್ಲ, ಆದರೆ ಪ್ರಭು ಚಿಂತನೆ ಇದೆ. ಪ್ರಭು ಚಿಂತನೆ ಇರುವ ಕಾರಣ ನೀವು ಸದಾ ತಿಳ್ಕೊಂಡಿದ್ದೀರಾ, ನಾವು ನಿಮಿತ್ತ ಆಗಿದ್ದೀವಿ, ನಿರ್ಮಾಣರಾಗಿದ್ದೀವಿ. ಯಾಕೆಂದ್ರೆ ಮಾಡಿಸುವಂಥವರು ತಂದೆ ಆಗಿದ್ದಾರೆ. ಅದ ಅದರ ಕಾರಣ ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಇಲ್ಲ, ಮಾಡಿಸುವಂಥವ್ರು ಮಾಡಿಸ್ತಾ ಇದ್ದಾರೆ. ಈ ಸ್ಮೃತಿ ಸದಾ ನಿಮ್ಮನ್ನ ಮುಂದುವರಿಸುತ್ತೆ. ಈಗ ವಿಶೇಷ ಪ್ರತಿಯೊಬ್ಬರೂ ಕೂಡ ಇದನ್ನೇ ಚೆಕ್ ಮಾಡ್ಕೊಳ್ಬೇಕಾಗಿದೆ. ಈ ಸಂಗಮ ಯುಗದ ಒಂದೊಂದು ಕ್ಷಣ ಸಮಯ ಹಾಗೂ ಸಂಕಲ್ಪ ಶುಭ ನಡೀತಾ ಇದೆಯಾ? ಈ ಸಮಯದ ಮಹತ್ವವನ್ನು ತಿಳ್ಕೊಂಡು ಒಂದು ಕ್ಷಣ ಕ್ಷಣ ಅಲ್ಲ, ಆದರೆ ಒಂದು ಕ್ಷಣದ ವ್ಯಾಲ್ಯೂನೂ ಕೂಡ ಇದೆ, ಮಹತ್ವವಿದೆ. ಕೆಲವೊಮ್ಮೆ ಮಕ್ಕಳು ಹೇಳ್ತಾರೆ, ಸಂಕಲ್ಪ ನಡೀತು ಬಾಬಾ, ಆದ್ರೆ ಎರಡು ಅಥವಾ ನಾಲ್ಕು ಸಂಕಲ್ಪ ನಡೀತು ಅಂತ. ಆದ್ರೆ ಸಂಗಮ ಯುಗದ ವ್ಯಾಲ್ಯೂ ಬಹಳಷ್ಟಿದೆ. ಈಗಿನ ಒಂದು ಸೆಕೆಂಡು ಒಂದು ಗಂಟೆಗೆ ಸಮಾನವಾಗಿದೆ. ಇಷ್ಟು ಈ ಸಮಯದ ವ್ಯಾಲ್ಯೂ ಇದೆ. ಯಾಕೆಂದ್ರೆ ಬಾಬ್ ದಾದರವರು ಹೇಳಿದರೆ ಅಚಾನಕ್ಕಾಗಿ ಯಾವುದೇ ಸಮಯ ನಿಮ್ಮ ಫೈನಲ್ ಪೇಪರ್ ಆಗ್ಬೋದು. ಬಾಬ್ ದಾದರವರು ಹೇಳೋದಿಲ್ಲ. ಅದಕ್ಕೋಸ್ಕರ ಈ ಸಮಯ ಅಟೆನ್ಷನ್ ಸ್ವಯಂ ಅನ್ನ ಸಂಪೂರ್ಣ ಹಾಗೂ ಸಂಪನ್ನ ಮಾಡ್ಕೊಳ್ಳಿ. ಬಾಬ್ ದಾದರವರು ಯಾವ ಸರ್ವ ಖಜಾನೆಗಳನ್ನು ಕೊಟ್ಟಿದ್ದಾರೆ, ಆ ಒಂದೊಂದು ಖಜಾನೆಯನ್ನ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸ್ಬೇಕಾಗಿದೆ. ಅಂದಾಗ ಇಷ್ಟು ಸ್ವಯಂ ಮೇಲೆ ಅಟೆನ್ಷನ್ ನೀವು ಕೊಡಬೇಕಾಗಿದೆ. ಎಲ್ಲರ ಒಳಗಡೆ ಖುಷಿಯ ಖಜಾನೆ ಸದಾ ಮುಖದಲ್ಲಿ ಮತ್ತು ನಡವಳಿಕೆಯಲ್ಲಿ ಕಾಣಿಸ್ಬೇಕು. ಖುಷಿ ಅವಿನಾಶಿ ತಂದೆಯ ಕೊಡುಗೆಯಾಗಿದೆ. ಅಂದಾಗ ಅವಿನಾಶಿ ತಂದೆಯ ಕೊಡುಗೆಯನ್ನು ಅವಿನಾಶಿಯಾಗಿ ಇಟ್ಕೊಳ್ಳಿ. ಖುಷಿಗೋಸ್ಕರ ಎಲ್ಲೆಲ್ಲೆಲ್ಲ ಹೋಗ್ತಾರೆ. ಖುಷಿಗೇನೆ ಹೇಳಲಾಗತ್ತೆ, ಖುಷಿಯ ರೀತಿ ಔಷಧಿ ಇಲ್ಲ, ಖುಷಿಯ ರೀತಿ ಖಜಾನೆ ಇಲ್ಲ ಅಂತ. ಅಂದಾಗ ಯಾರಲ್ಲಿ ಸದಾ ಖುಷಿ ಇರುತ್ತೆ ಅವರ ಕಣ್ಗಳಲ್ಲಿ, ಮುಖದಲ್ಲಿ, ನಡವಳಿಕೆಯಲ್ಲಿ ಆಟೋಮ್ಯಾಟಿಕಲಿ ಕಾಣಿಸುತ್ತೆ. ಬಾಬ್ ದಾದಾರವರ ವರದಾನ ಆಗಿದೆ, ಸದಾ ಖುಷಿಯಾಗಿರಿ ಹಾಗೂ ಸದಾ ಖುಷಿಯನ್ನು ಹಂಚಿ. ಯಾಕೆಂದರೆ ಖುಷಿಯನ್ನು ಹಂಚೋದ್ರಿಂದಲೇ ಖುಷಿ ಹೆಚ್ಚಾಗುತ್ತೆ ಹಾಗೂ ಯಾವುದೇ ಖಜಾನೆಯನ್ನು ಹಂಚೋದ್ರಿಂದ ಕಡಿಮೆ ಆಗುತ್ತೆ. ಆದರೆ ಖುಷಿಯನ್ನು ಹಂಚೋದ್ರಿಂದ ಎಷ್ಟು ಹಂಚ್ತೀರಾ ಅಷ್ಟು ವೃದ್ಧಿ ಆಗ್ತಾ ಹೋಗುತ್ತೆ. ಅಂದಾಗ ಚೆಕ್ ಮಾಡ್ಕೊಳ್ಳಿ, ಖುಷಿಯ ಖಜಾನೆ ಸದಾ ಕಾಯಮಾಗಿ ಇದೆಯಾ? ಬಾಬ್ ದಾದರವ್ರಿಗೆ ಇದೇ ಸಂಕಲ್ಪ ಇದೆ. ಈಗಿನ ಸಮಯದ ಪ್ರಮಾಣ ಏನು ಪರಿಸ್ಥಿತಿಗಳಿದೆ ಅದು ಮುಂದೆ ಹೋಗ್ತಾ ಹೋಗ್ತಾ ಮತ್ತಷ್ಟು ನಾಜೂಕಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಹಳ್ಳಿ ಇರ್ಬೋದು ಅಥವಾ ಯಾವುದೇ ಮೂಲೆಯಲ್ಲಿರ್ಬೋದು, ಯಾರೂ ಕೂಡ ಅಪವಾದವನ್ನು ಹಾಕ್ಬಾರ್ದು, ನಮ್ಮ ತಂದೆ ಬಂದರು ಹಾಗೂ ನಮಗೆ ನಮ್ಮ ಸಂದೇಶವನ್ನೇ ಕೊಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಎಲ್ಲರೂ ಕೂಡ ಉಮಂಗ ಉತ್ಸಾಹದಿಂದ ಕಾರ್ಯ ಮಾಡಿದ್ದೀರಾ. ಬಾಬ್ ದಾದರವರು ಖುಷಿಯಾಗಿದ್ದಾರೆ. ಹಾಗೂ ಯಾರು ಕೂಡ ಹೇಳಬಾರ್ದು ನಮಗೆ ಸಂದೇಶ ಕೊಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಏನೆಲ್ಲ ಉಮಂಗ ಉತ್ಸಾಹದಿಂದ ನೀವು ಕಾರ್ಯ ಮಾಡಿದ್ದೀರಾ, ಬಾಬ್ ದಾದರವರು ಖುಷಿಯಾಗಿದ್ದಾರೆ. ಹಾಗೂ ಈ ರೀತಿ ಪರಸ್ಪರದಲ್ಲಿ ಸೇರಿ ಪ್ರೋಗ್ರಾಮನ್ನು ಮಾಡ್ತಾ ಇರಿ. ಬಾಬ್ ದಾದರವರು ನೋಡಿದ್ರು ಉಮಂಗ ಉತ್ಸಾಹ ಹಾಗೂ ಸಾಹಸ ಎಲ್ಲರೂ ಕೂಡ ತಮ್ಮ ತಮ್ಮ ವಿಧಿಯಿಂದ ಕಾರ್ಯದಲ್ಲಿ ತೊಡಗಿಸಿದ್ದೀರಾ. ಆದರೆ ಈಗಂತೂ ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಮಾಡಿದ್ದೀರಾ. ಮುಂದೆಯೂ ಕೂಡ ಸಮಯ ಪ್ರಮಾಣ ಇದೇ ಗುರಿಯನ್ನು ಇಟ್ಕೊಳ್ಳಿ. ಯಾವುದೇ ಮೂಲೆ ಸಂದೇಶ ಇಲ್ಲದೆ ಇರಬಾರ್ದು. ಇದರಲ್ಲಿ ನಿಮ್ಮ ಪುರುಷಾರ್ಥನೂ ಕೂಡ ಚೆನ್ನಾಗಿರಬೇಕು ಹಾಗೂ ಆತ್ಮಗಳ ಕಲ್ಯಾಣನೂ ಕೂಡ ಆಗಬೇಕು. ಈಗ ಈ ಪ್ರೋಗ್ರಾಮ್ ಚೆನ್ನಾಗನ್ನಿಸ್ತು ಅಲ್ವಾ? ಅಂದಾಗ ಬಾಬ್ ದಾದರವರು ಎಲ್ಲ ಮಕ್ಕಳಿಗೂ ಇದನ್ನೇ ಬಾರಿ ಬಾರಿಗೂ ಹೇಳ್ತಾರೆ, ಆತ್ಮಗಳ ಪ್ರತಿಯಾಗಿ ದಯಾಹೃದಯಿಗಳಾಗಿ. ಪ್ರಸ್ತುತದಲ್ಲಿ ದುಃಖ ಅಶಾಂತಿಯ ಕಾರಣ ಎಲ್ಲರೂ ಕೂಡ ಹೃದಯದಿಂದ ಹೇಳ್ತಾರೆ, ದಯೆ ತೋರಿಸಿ, ಕರುಣೆ ತೋರಿಸಿ ಅಂತ. ಅಂದಾಗ ಬಾಬುವರ ಜೊತೆಗಾರರು ನೀವು ಮಕ್ಕಳಾಗಿದ್ದೀರಾ. ಬಾಬಾ ಮಕ್ ನೀವು ಪ್ರತಿಯೊಂದು ಮಗುವಿನ ದಯಾ ಹೃದಯದ ಪಾತ್ರವನ್ನ ನೋಡಲಿಕ್ಕೆ ಬಯಸ್ತಾರೆ. ನಿಮ್ಮ ಉಮಂಗ ಇದೆ, ದುಃಖಮಯ ಸಂಸಾರವನ್ನ ಜಗತ್ತನ್ನ ಬದಲಾವಣೆ ಮಾಡಿ ಸುಖಮಯ ಸಂಸಾರ ಜಗತ್ತು ಬರಲೇಬೇಕು ಅಂತ. ಅಂದಾಗ ಸುಖಮಯ ಜಗತ್ತನ್ನ ತರ್ಲಿಕ್ಕೋಸ್ಕರ ಈ ದುಃಖ ಅಶಾಂತಿಯ ವಿನಾಶ ಆಗ್ಲಿಕ್ಕೆ ಪರಿಸ್ಥಿತಿಗಳು ಬದಲಾವಣೆ ಆಗ್ತಾ ಇದೆ. ಅಂದಾಗ ಇಂದು ಇದೇ ಬಾಬರವರ ಸಂದೇಶ ಆಗಿದೆ, ನೆನ್ಪಿಟ್ಕೊಳ್ಳಿ. ಮನಸ್ಸಿನಿಂದ ಇರ್ಬೋದು, ವಾಚಾದಿಂದ ಇರ್ಬೋದು, ಚೆಹರೆಯಿಂದ ಅಥವಾ ನಡವಳಿಕೆಯಿಂದ ಸೇವೆಯ ತೀವ್ರತೆಯನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗಿ, ನಿಮ್ಮ ರಾಜ್ಯವನ್ನ ಸಮೀಪ ತರ್ತಾ ಹೋಗಿ. ಒಳ್ಳೆಯದು. ಸೇವೆಯ ಟರ್ನ್ ಯು ಪಿ, ಬನಾರಸ್ ಹಾಗೂ ಪಶ್ಚಿಮ ನೇಪಾಳದ್ದಾಗಿದೆ. ಯಾರು ಸೇವೆಯ ಪ್ರತಿಯಾಗಿ ಬಂದಿದ್ದಾರೆ ಅವರು ಎದ್ದೇಳಿ. ಒಳ್ಳೆಯದು. ಚಾನ್ಸ್ ಸಿಕ್ಕಿದೆ, ಚಾನ್ಸ್ ಪಡ್ಕೊಂಡಿದ್ದೀರಾ. ಯು ಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ನಿಮ್ಮ ಸೇವೆಯ ಸ್ಮಾರಕ ಬಹಳಷ್ಟಿದೆ. ಭಕ್ತಿ ಮಾರ್ಗದ ಮಂದಿರವೂ ಕೂಡ ಬಹಳಷ್ಟಿದೆ, ನದಿಗಳೂ ಬಹಳಷ್ಟಿದೆ. ಅಂದಾಗ ಯು ಪಿಯವರು ನಾಲ್ಕು ಕಡೆಯ ಸೇವೆಯನ್ನ ವೃದ್ಧಿ ಮಾಡ್ತಾ ಇದ್ದೀರಾ, ಮತ್ತೆ ಮಾಡ್ತೀರಾ ಕೂಡ. ಈಗ ಬಾಬ್ ದಾದರವರು ಎಲ್ಲ ಝೋನ್ ಎಲ್ಲ ಝೋನ್ನವರಿಗೆ ಹೇಳ್ತಾರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಝೋನ್ನಲ್ಲಿ ಒಂದು ಈ ರೀತಿ ಗ್ರೂಪನ್ನು ಮಾಡ್ಕೊಳ್ಳಿ. ಆ ಗ್ರೂಪ್ನಲ್ಲಿ ಎಲ್ಲ ವರ್ಗದವರು ಇರಬೇಕು. ಯಾರು ನಿಮ್ಮ ವರ್ಗವನ್ನ ಮಾಡಿದ್ದೀರಾ ಸೇವೆಗೋಸ್ಕರ, ಮತ್ತೆ ಪ್ರತಿಯೊಂದು ಝೋನ್ ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿ ವರ್ಗದ ಸೇವೆಯನ್ನ ಮಾಡ್ತಾ ಇದ್ದೀರಾ, ಮಾಡ್ತಾನೆ ಇರ್ತೀರಾ. ಆದರೆ ಪ್ರತಿ ಝೋನ್ನಲ್ಲಿ ಆ ರೀತಿ ಗ್ರೂಪ್ ಸರ್ವಿಸ್ ಆಗಬೇಕಾಗಿದೆ. ಅದರಿಂದ ಪ್ರತಿ ವರ್ಗದಲ್ಲಿ ಅದರಲ್ಲಿ ಪ್ರತಿ ವರ್ಗದ ಒಬ್ಬೊಬ್ಬರು ಇರಬೇಕು. ಹಾಗೂ ಎಲ್ಲಿ ಪ್ರೋಗ್ರಾಮ್ ಮಾಡ್ತೀರಾ ಅಲ್ಲಿ ತಮ್ ನಿಮ್ಮ ನಿಮ್ಮ ಗ್ರೂಪನ್ನು ವರ್ಗವನ್ನು ವಿಶೇಷವಾಗಿ ನಿಮಂತ್ರಣವನ್ನು ಕೊಡಬೇಕು. ಯಾವುದೇ ವರ್ಗದವರು ಅಪವಾದವನ್ನು ಹಾಕಬಾರ್ದು, ನಮಗಂತೂ ಸಂದೇಶ ಸಿಕ್ಕಿಲ್ಲ ಅಂತ. ಹಾಗೂ ಪ್ರತಿಯೊಬ್ಬರೂ ಕೂಡ ವೆರೈಟಿ ಗ್ರೂಪ್ ಮಾಡ್ಕೊಳ್ಳಿ ಹಾಗೂ ಸೇವೆಯನ್ನು ವೃದ್ಧಿ ಮಾಡಿ. ನಿಮ್ಮ ವರ್ಗದ ಹಾಗೂ ಜೊತೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಅನುಭವ ಹೇಳಬೇಕು. ಎಲ್ಲರೂ ಕೂಡ ಈ ಜ್ಞಾನದಿಂದ ಏನು ಸಿಕ್ಕಿದೆ ಮತ್ತೇನೇನು ಅನುಭವ ಮಾಡಿದ್ದೀವಿ ಅಂತ ತಿಳಿಸ್ಕೊಡ್ಬೇಕು. ಅಂದಾಗ ಪ್ರತಿ ಝೋನಲ್ಲಿ ಈ ರೀತಿ ಸೇವೆಯ ಗ್ರೂಪನ್ನು ತಯಾರು ಮಾಡಿ. ಒಳ್ಳೆಯದು. ಯು ಪಿಯವರು ವಿಶೇಷವಾಗಿ ಬ್ರಹ್ಮ ಬಾಬರವರ ಪಾಲನೆಯನ್ನ ಪಡ್ಕೊಳ್ಳುವಂತಹ ಅಧಿಕಾರವನ್ನ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಯು ಪಿಯಲ್ಲಿ ಬ್ರಹ್ಮಾರವರ ಹೆಸರಿನಿಂದ ಸ್ಮಾರಕನೂ ಕೂಡ ಇದೆ. ಅಂದಾಗ ಯು ಪಿಯವರ ಭಾಗ್ಯ ಇದೆ. ಜಗದಂಬೆ ಬ್ರಹ್ಮ ಬಾಬರವರ ಪಾಲನೆಯನ್ನ ಪಡ್ಕೊಂಡಿದ್ದೀರಾ. ಪಾಲನೆಯ ಭೂಮಿಯಾಗಿದೆ. ಭಾಗ್ಯದ ನಕ್ಷತ್ರ ಬ್ರಹ್ಮ ಬಾಬರವರು ಹಾಗೂ ಜಗದಂಬಾರವರು ಯು ಪಿಗೆ ವರದಾನವನ್ನ ಕೊಟ್ಟಿದ್ದಾರೆ. ಒಳ್ಳೆಯದು. ಈಗ ದಿನ ಪ್ರತಿದಿನ ಬಾಬರವರು ನೋಡಿದರೆ ಸೇವೆಯ ಸ್ಥಾನ ಹಾಗೂ ಯಾರೆಲ್ಲ ಉಪಸೇವಾ ಕೇಂದ್ರ ಅಥವಾ ಗೀತಾ ಪಾಠಶಾಲೆಗಳಿದೆ ಅದು ಮೊದಲಿನಿಂದಲೇ ವೃದ್ಧಿ ಬಹಳಷ್ಟು ಚೆನ್ನಾಗಿದೆ. ಅದಕ್ಕಾಗಿ ಬಾಬ್ ದಾದರವರು ಖಾಸಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದಾರೆ. ಮುಂದುವರಿತಾ ಇರಿ ಹಾಗೂ ನಂಬರನ್ನ ವೃದ್ಧಿ ಮಾಡೋದ್ರಲ್ಲಿ, ಸಂದೇಶ ಕೊಡೋದ್ರಲ್ಲಿ ನಂಬರ್ ಒನ್ ಆಗಬೇಕು. ಒಳ್ಳೆಯದು. ಬಾಬ್ ದಾದಾರವರು ಖುಷಿಯಾಗಿದ್ದಾರೆ. ಮತ್ತೆ ಮುಂದುವರಿಸ್ತಾ ಹೋಗಿ. ಟೀಚರ್ಸ್ಗೂ ಕೂಡ ಶುಭಾಶಯಗಳು. ವೃದ್ಧಿ ಮಾಡ್ತಾ ಇದ್ದೀರಾ ಹಾಗೂ ಮತ್ತಷ್ಟು ಹೆಚ್ಚು ವೃದ್ಧಿ ಮಾಡ್ತಾ ಹೋಗಿ. ಒಳ್ಳೆಯದು. ಡಬಲ್ ವಿದೇಶಿ ಮಕ್ಕಳ ಪ್ರತಿಯಾಗಿ ಬಾಬರವರ ಮಾತು. ಬಾಬ್ ದಾದರವ್ರಿಗೆ ಖುಷಿಯಾಗತ್ತೆ. ಪ್ರತಿ ವರ್ಷ ಸಂಘಟನೆಯನ್ನು ಕರ್ಕೊಂಡು ಬರ್ತೀರಾ. ಇಲ್ಲಿನ ಭಾರತವಾಸಿ ಅಕ್ಕಂದರಿಗೂ ಅಣ್ಣಂದರಿಗೂ ಕೂಡ ಚೆನ್ನಾಗನ್ಸುತ್ತೆ, ಬಾಬ್ ದಾದರವ್ರಿಗೂ ಕೂಡ ಚೆನ್ನಾಗನ್ಸುತ್ತೆ. ನಿಮ್ಮೆಲ್ಲರಿಗೂ ಕೂಡ ಇಷ್ಟು ಜನ ಸಹೋದರರು ಸಹೋದರಿಯರು ಸಿಕ್ಕಿದ್ದಾರೆ, ಅವರೆಲ್ಲರೂ ಖುಷಿ ಆಗ್ತಾರೆ ಅಂದ್ರೆ ನೀವು ಕೂಡ ಖುಷಿ ಆಗ್ಬೇಕು ಅಲ್ವಾ? ಒಳ್ಳೆಯದು. ಬಾಬ್ ದಾದರವರು ನೋಡಿದರೆ ವಿದೇಶದಲ್ಲೂ ಕೂಡ ಆ ರೀತಿ ಮಕ್ಕಳಿದ್ದಾರೆ. ಬಾಬರವರು ಏನ್ ಬಯಸ್ತಾರೆ ಅದನ್ನ ಪ್ರಾಕ್ಟಿಕಲಲ್ಲಿ ತರ್ತಾರೆ. ತಮ್ಮ ಲೆಕ್ಕಾಚಾರವನ್ನ ನಿತ್ಯ ಬಾಬ್ ದಾದರವ್ರಿಗೆ ಕೊಡ್ತಾರೆ. ಪುರುಷಾರ್ಥ ಚೆನ್ನಾಗಿದೆ. ಅದಕ್ಕೋಸ್ಕರ ಈ ರೀತಿ ಗುಪ್ತ ಪುರುಷಾರ್ಥಿಗಳಿದ್ದಾರೆ. ಅವ್ರಿಗೆ ಬಾಬ್ ದಾದರವರು ನಿತ್ಯ ಅಮೃತ ವೇಳೆಯಲ್ಲಿ ಖಾಸಾಗಿ ಶುಭಾಶಯಗಳನ್ನು ಕೊಡ್ತಾರೆ. ಅಂದಾಗ ಮುಂದುವರಿಯಿರಿ, ತೀವ್ರ ಪುರುಷಾರ್ಥ ಮಾಡಿ ಹಾರ್ತಾ ಇರಿ, ಒಳ್ಳೆಯದು. ಇಂದು ಬಾಬ್ ದಾದರವರು ಹೇಳಿದ್ರು, ಸ್ವರಾಜ್ಯ ಅಧಿಕಾರಿಗಳಾಗಿ ಸ್ವರಾಜ್ಯದ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳಿ. ಅದನ್ನು ಚೆಕ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕಡಿಮೆಗಳಿರುತ್ತೆ ಅಂದರೆ ಬಹಳ ಸಮಯದಿಂದ ಚೇಂಜ್ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದರೆ ಬಹಳ ಸಮಯ ಅಖಂಡ ರಾಜ್ಯ ನಡಿಬೇಕು, ಅದಕ್ಕೆ ಇದರ ಅವಶ್ಯಕತೆ ಇದೆ. ಬಹಳ ಸಮಯದ ಪುರುಷಾರ್ಥ, ಬಹಳ ಸಮಯದ ಪ್ರಾಲಬ್ಧವೇ ಸ್ವತಃವಾಗಿ ಅಧಿಕಾರಿಗಳಾಗ್ತಾರೆ. ಅದಕ್ಕೋಸ್ಕರ ಅಂಡರ್ಲೈನ್ ಬಹಳ ಸಮಯದ ಪುರುಷಾರ್ಥಕ್ಕೆ ಮಾಡಬೇಕಾಗಿದೆ. ಚೆಕ್ಕಿಂಗ್ ಮಾಡ್ಕೊಳ್ಳಿ ಹಾಗೂ ಚೇಂಜ್ ಮಾಡ್ಕೊಳ್ಳಿ. ನಾಲ್ಕು ಕಡೆಯ ಬಾಪ್ ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿಗಳು ಪ್ರತಿಯೊಂದು ಮಗುವಿಗೂ ಬಾಪ್ ದಾದಾರವರು ನಿತ್ಯ ಅಮೃತ ವೇಳೆ ವಿಶೇಷ ವರದಾನ ಶಕ್ತಿಯನ್ನ ಹಂಚ್ತಾರೆ. ಯಾರು ಅಮೃತ ವೇಳೆಯ ಶಕ್ತಿ ವಿಶೇಷ ವರದಾನವನ್ನ ಸ್ವೀಕಾರ ಮಾಡ್ತಾರೆ ಅಂಥವರು ವಿಶೇಷ ತೀವ್ರ ಪುರುಷಾರ್ಥಿಗಳಾಗ್ತಾರೆ. ಅಮೃತ ವೇಳೆಯ ಮಹತ್ವವನ್ನ ಇಡೋದು ಅಂದ್ರೆ ಬಾಬ್ ದಾದರವರ ಸದಾ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳು ಆಗೋದು. ಅಂದಾಗ ಕೆಲವು ಮಕ್ಕಳ ಅಟೆನ್ಷನ್ ಇದೆ ಹಾಗೂ ಬಾಬ್ ದಾದರವರು ನಿತ್ಯ ಅವರಿಗೆ ಕಾಸಾಗಿ ಸರ್ಟಿಫಿಕೇಟ್ ಕೊಡ್ತಾರೆ. ವಾಹ್ ಮಕ್ಕಳೇ ವಾಹ್. ಅಂದಾಗ ನಾಲ್ಕು ಕಡೆಯ ತೀವ್ರ ಪುರುಷಾರ್ಥಿಗಳು ಪ್ರತಿ ಸಮಯ ಬಾಬ್ ದಾದಾರವರನ್ನ ತಮ್ಮ ಜೊತೆಗಾರರನ್ನಾಗಿ ಮಾಡಿಕೊಂಡು ಕಂಬೈನ್ಡ್ ಇರುವಂಥ ಅಭ್ಯಾಸಿ ಮಕ್ಕಳಿಗೆ ಬಾಬ್ ದಾದಾರವರು ವಿಶೇಷ ವರದಾನ ಕೊಡ್ತಾ ಇದ್ದಾರೆ. ಸದಾ ಹಾರ್ತಾ ಇರಿ, ಅನ್ಯರನ್ನ ಹಾರಿಸುವ ಸಹಯೋಗವನ್ನ ಕೊಡ್ತಾ ಹಾರಿಸ್ತಾ ಇರಿ. ಎಲ್ಲರೂ ವಿಜಯಿಯಾಗಿದ್ದೀರಾ ಹಾಗೂ ವಿಜಯದ ಬಾಬ್ ದಾದಾರವರ ಪ್ರತಿ ಸಮಯದ ಆಶೀರ್ವಾದ ಪ್ರಾಪ್ತಿಯಾಗತ್ತೆ. ಅಂದಾಗ ಅಮರರಾಗಿ ಎಲ್ಲರಿಗೂ ಅಮೃತವನ್ನ ಕೊಡಿಸ್ತಾ ಇರಿ. ನಾಲ್ಕು ಕಡೆಯ ಮಕ್ಕಳು ಬಾಬ್ ದಾದರವರ ಸಮ್ಮುಖ ಇದ್ದೀರಾ. ಪ್ರತಿಯೊಂದು ಮಗುವಿನಿಂದ ಬಾಬ್ ದಾದರವರಿಗೆ ಹೃದಯದ ಪ್ರೀತಿ ಇದೆ. ಯಾಕೆಂದ್ರೆ ಪ್ರತಿಯೊಂದು ಮಗುವಿನಲ್ಲಿ ಯಾವುದಾದರೊಂದು ವಿಶೇಷತೆ ಇದ್ದೇ ಇದೆ. ಈಗ ಸರ್ವ ವಿಶೇಷತೆಗಳಿಂದ ನಿಮ್ಮನ್ನ ವಿಶೇಷ ಆತ್ಮಗಳನ್ನಾಗಿ ಮಾಡಿಕೊಂಡು ಮುಂದುವರಿತಾ ಹೋಗಿ. ಬಾಬ್ ದಾದಾರವರಿಂದ ಪ್ರತಿಯೊಂದು ಮಗುವೂ ಕೂಡ ಪರ್ಸನಲ್ ಪದುಮಾ ಗುಣ ನೆನಪು ಪ್ರೀತಿಯನ್ನ ಸ್ವೀಕಾರ ಮಾಡಿ. ಒಳ್ಳೆಯದು. ಮತ್ತಷ್ಟು ಸಿಗ್ತಾ ಇರೋಣ. ನಮಸ್ತೆ. ಓಂ ಶಾಂತಿ.